ಎಲ್ಲರಿಗೂ ನಮಸ್ಕಾರ. ಇಂದು ನಡೆದ BMTC Conductor ಪ್ರಶ್ನೆ ಪತ್ರಿಕೆ ಒಂದರ ಮೆಂಟಲ್ ಎಬಿಲಿಟಿ ಪ್ರಶ್ನೆ ಪತ್ರಿಕೆಗಳ ಉತ್ತರಗಳನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ಬರುವಂಥ ಎಲ್ಲ ರೀತಿಯ ಗೌರ್ಮೆಂಟ್ ಜಾಬ್ಗಳ ಬಗ್ಗೆ ಮಾಹಿತಿಗಳನ್ನು ಒದಗಿಸಿಕೊಡುತ್ತೇವೆ. ಈಗ ಪ್ರಶ್ನೆ ಒಂದನ್ನು 97 ನಂಬರ್ ನೋಡಬಹುದು. ನಿರ್ದೇಶನಗಳು: ಈ ಕೆಳಗಿನ ಲೈನ್ ಗ್ರಾಫನ್ನು ಆಧರಿಸಿ ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ನೋಡು, 1, 2 ಮತ್ತು 3 ಪಂದ್ಯಗಳಲ್ಲಿ ರಘು ಗಳಿಸಿದ ಅಂದಾಜು ಸಂಖ್ಯೆಯ ರನ್ಗಳೆಷ್ಟು? ಅಂದಾಜು ಅಂದರೆ ಸರಾಸರಿ, ಅಂದಾಜು ಅಂದರೆ ಸರಾಸರಿ, ಸರಾಸರಿ. ಇಲ್ಲಿ ನೋಡ್ಬೋದು ಈಗ ಅವ್ರು ಏನು ಕೇಳ್ಯಾರು, ರಘು ಗಳಿಸಿದ ಅಂದಾಜು ಸಂಖ್ಯೆಯ ರನ್ಗಳೆಷ್ಟು? ರಘು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ರಘು 140 ಪ್ಲಸ್ 10 ಪ್ಲಸ್ ಇಲ್ಲಿ ನೋಡಿ 100, ಟೋಟಲ್ 140 ಬಾರ್. ಸರಾಸರಿ ಅಂದರೆ 1 1 2 3 ಡಿವೈಡೆಡ್ ಬೈ 3 ಅಂದರೆ ಆನ್ಸರ್ ಎಷ್ಟು ಬರುತ್ತೆ ಇದಕ್ಕಂದ್ರೆ 3 4 12, 2 ಉಳಿತು, 3 6 18 .2 18 2 6 6. ಇದಕ್ಕೆ ಆನ್ಸರ್ ಸರಿಯಾದ ಉತ್ತರ 46, ಸರಿಯಾದ ಉತ್ತರ 46.66 ಬರುತ್ತೆ. ಆದರೆ ಇಲ್ಲಿ ಆಪ್ಷನ್ನಲ್ಲಿ ಅದು ಇಲ್ಲ. ಇದಕ್ಕೆ ಈ ಕೊಟ್ಟಿರುವಂಥ ಪ್ರಶ್ನೆ 1 ಇದು ತಪ್ಪಾಗಿದೆ. ಇದಕ್ಕೆ ಸರಿಯಾದ ಉತ್ತರ 46.66. ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಕೊಡುತ್ತಾರೆ. ಈಗ ಎರಡನೇ ಪ್ರಶ್ನೆ ನೋಡೋಣ ಬನ್ನಿ. ಎಲ್ಲ ಪಂದ್ಯಗಳನ್ನು ಸೇರಿಸಿದಾಗ ರಘು ಗಳಿಸಿದ ರನ್ನುಗಳನ್ನು ಸುನೀಲನು ಗಳಿಸಿದ ರನ್ನುಗಳಿಗಿಂತ ಎಷ್ಟು ಪ್ರತಿಶತ ಹೆಚ್ಚಾಗಿದೆ? ಇದಕ್ಕೆ ಸರಿಯಾದ ಉತ್ತರ 1, 25% ಹೆಚ್ಚಾಗಿದೆ. ನೋಡ್ಬೋದು ಈಗ 94 ಪ್ರಶ್ನೆ ನಂಬರ್. ಎಲ್ಲ ಪಂದ್ಯಗಳಲ್ಲಿ ಸುನೀಲ್ ಮತ್ತು ರಘು ಗಳಿಸಿದ ಒಟ್ಟು ರನ್ನುಗಳ ಅನುಪಾತ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 4:5.
95 ಕ್ವಶನ್ ನಂಬರ್ ನೋಡ್ರಿ. ಒಂದು ಕುಟುಂಬದ A, B, C, D, E ಮತ್ತು ಎಫ್ ಎಂಬ 6 ಮಂದಿ ಸದಸ್ಯರು ಒಟ್ಟಿಗೆ ಪ್ರಯಾಣಿಸುತ್ತಿದ್ದಾರೆ. ಬಿ ಸದಸ್ಯ ಸಿಯ ಮಗ ಆದರೆ ಸಿಯ ಸದಸ್ಯ ಬಿಯ ಅಮ್ಮ ಅಲ್ಲ. ಎ ಮತ್ತು ಸಿ ಮದುವೆಯಾದ ದಂಪತಿಗಳು. ಇ ಸದಸ್ಯ ಸಿಯ ಸಹೋದರ, ಡಿ ಸದಸ್ಯ ಎ ಮಗಳು, ಎಫ್ ಸದಸ್ಯ ಬಿಯ ಸಹೋದರಿ ಅಲ್ಲ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಕುಟುಂಬದ ಒಟ್ಟು ಎಷ್ಟು ಮಂದಿ ಪುರುಷ ಸದಸ್ಯರಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ 4. 96 ಕ್ವಶನ್ ನಂಬರ್ 96 ನೋಡ್ರಿ. ಪ್ರಕಾಶವನ್ನು ಕತ್ತಲೆ ಎಂದು ಕರೆದರೆ, ಕತ್ತಲೆಯನ್ನು ಬಿಳಿ ಎಂದು ಕರೆದರೆ, ಬಿಳಿಯನ್ನು ಕಿತ್ತಳೆ ಎಂದು ಕರೆದರೆ, ಕಿತ್ತಳೆಯನ್ನು ಕೆಂಪು ಎಂದು ಕರೆದರೆ, ಕೆಂಪನ್ನು ಹಸಿರು ಎಂದು ಕರೆದರೆ, ಹಸಿರನ್ನು ನೀಲಿ ಎಂದು ಕರೆದರೆ, ಹಾಗಾದರೆ ಹಾಲಿನ ಬಣ್ಣ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ನೋಡ್ಬೋದು. ಇಲ್ಲಿ ಕೊಟ್ಟಿದೆ ಹಾಲಿನ ಬಣ್ಣ ಯಾವುದು? ಬಿಳಿ. ಹಾಗಾದರೆ ಬಿಳಿ ಅಂದರೆ ಏನು ಕೊಟ್ಟಿದ್ದಾರೆ? ಬಿಳಿಯನ್ನು ಕಿತ್ತಳೆ. ಇದಕ್ಕೆ ಸರಿಯಾದ ಆನ್ಸರ್ 4. ಇಲ್ಲಿ ನೋಡ್ಬೋದು 97 ಕ್ವಶನ್ ನಂಬರ್. ಒಂದು ಮೃಗಾಲಯದಲ್ಲಿ ಸಿಂಹ ಮತ್ತು ಪಾರಿವಾಳಗಳು ಇವೆ. ತಲೆ ಎಣಿಕೆ ಮಾಡಿದಾಗ ಅವುಗಳ ಒಟ್ಟು ಸಂಖ್ಯೆ 120 ಆಗುತ್ತದೆ. ಅವುಗಳ ಕಾಲುಗಳ ಒಟ್ಟು ಸಂಖ್ಯೆ 360. ಹಾಗಾದರೆ ಮೃಗಾಲಯದಲ್ಲಿ ಒಟ್ಟು ಎಷ್ಟು ಪಾರಿವಾಳಗಳಿವೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 60. ಮುಂದಿನ ಪ್ರಶ್ನೆ ಹೋಗೋಣ ಬನ್ನಿ. ಪ್ರಶ್ನಾರ್ಥಕ ಚಿಹ್ನೆಯ ಸ್ಥಾನದಲ್ಲಿರುವ ಅಂಕಿಯನ್ನು ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ 6. 99 ಕ್ವಶನ್ ನಂಬರ್. ಕ್ವಶನ್ ನಂಬರ್ 99, 600ರ ಎಷ್ಟು ಶೇಕಡಾವಾರು 480 ಆಗಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 480. ಇದೇ ರೀತಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.